ಅವ್ರನ್ನ ಕಳಿಸ್ತಾರ. ಯಾರು ರೈತರಿಗೆ ಹೊಲಕ್ಕೆ ರಸ್ತೆ ಜೆ ಸಿ ಬಿ ಬೇಕಂದ್ರೆ ಜೆ ಸಿ ಬಿ ಕಳಿಸ್ತಾರೆ. ಅನೇಕ ಒಂದ ಎರಡ ಹೇಳ್ಕೊತ ಹೋದ್ರ ಸಂಜೆ ಮಟ್ಟ ನಾನ ಮಾತಾಡೋದಕತಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಇವತ್ತಿನ ದಿವಸ ಎಲ್ಲರಿಗೂ ಯಾರು ಮಾಡೋದಿಲ್ಲ. ನಮ್ಮ ಮನ್ಯಾಗ ತಂದೆ ತಾಯಿಗೆ ಕಿವಿ ಕೇಳಲಿಲ್ಲ ಅಂದ್ರೆ ಹೋಗಿ ತೋರಿಸುವಂತ ವ್ಯವಸ್ಥೆ ಇಲ್ಲ. ಏನು ಸಂಬಂಧ ಹೇಳಿ ಇಡೀ ತಾಲೂಕಿಗೆ ಫೌಂಡೇಶನ್.
ಎಸ್ ಆರ್ ಪಾಟೀಲ್ ಅವರಿಗೆ ಧನ್ಯವಾದಗಳ. ಇದೀಗ ತಾ ಅದೇ ರೀತಿಯಾಗಿ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ತಮ್ಮ ಅಷ್ಟಿಗೆ ಸರ್ ಅವರು, ಸಿ ಡಿ ಪಿ ಮೇಡಮ್ ಅವರಾದಂಥ ವಿದ್ಯಾ ಮೇಡಮ್ ಅವರ ಮತ್ತು ಸೋಷಿಯಲ್ ವೆಲ್ಫೇರ್ ಹಿರೇಮಠ ಮೇಡಮ್ ಅವರ, ಇನ್ನೂ ಇನ್ನುಳಿದಂಥ ಚಂದ್ರಶೇಖರ್ ಸರ್ ಅವರು, ಇವರೆಲ್ಲರೂ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮತ್ತೊಮ್ಮೆ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಧಾರವಾಡ ಜಿಲ್ಲೆಯ ನಮ್ಮ ಗ್ಯಾರಂಟಿಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರು, ಬಹಳಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಫೌಂಡೇಶನ್ ಮುಖಾಂತರ ಮಾಡಿದ್ದೇವೆ. ಈ ಕಾರ್ಯಕ್ರಮ ಬಹಳ ಮನಸ್ಸಿಗೆ ಒಂದು ಸ್ವಲ್ಪ ತೃಪ್ತಿ ಹಾಗೂ ಖುಷಿ ಕೊಡ್ತಕ್ಕಂಥ ಎರಡು ಮೂರು ದಿನ ಶಿಬಿರ ಮಾಡಿ ಇಲ್ಲಿ ಯಾರಿಗೆ ಯಾವ ರೀತಿ ಮಷಿನ್ ಕೊಡಬೇಕಂತ ಹೇಳಿ ನಮಗೆ ಅದೇ ರೀತಿಯಾದಂತ ಮಷಿನ್ಗಳನ್ನ ತರಿಸಿ ನಾವು ಅವರಿಗೆ ಕೊಡ್ತಾ ಇದ್ದೀವಿ ಇವತ್ತು. ಅಂತ ಒಂದು ಕಾರ್ಯಕ್ರಮ ನನಗೆ ಈ ಭಾಗದಲ್ಲಿ ತಾವು ಆಶೀರ್ವಾದ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂತೋಷ್ ಲಾಡ್ನ ಪರಿಚಯ ಮಾಡೋದ್ರ ಜೊತೆಗೆ ನನ್ನ ರಾಜಕೀಯ ಅಮರಜೀವನ ಕೊಟ್ಟಿರ್ತಕ್ಕಂಥ.